గౌన యాకో ఏనో యాకో ఏనో గొచ్చి తయప్ప యాకో ఏనో గొచ్చి మాజండ బర్తాడు ఉదు కంపాన గౌణ హర్తాళ ఉంపణ గౌనా ఏనో గౌన Oh yeah, no oh, but. ಹಿಂದಣಿತಿ ಪುತ್ತಾನೆ ತಲೆ ಓ Eres

ಕೈಯಾಗ ಬಿದ್ದಂಗ ಸೂರ್ಯನ ಕಿರಣ ಸ್ಟೇಜ ಏರಿರ ನಮ ಸುವರ್ಣ ಬೆರಿಗಿ ಬಾಳೋ ಬಾದಾಮಿ ಹೆಣ್ಣ ಹೊಡಿತಾಳ ಒಮ್ಮಿ ಕಂಗ ಹಿಡಿಸಿ ಬಿಟ್ಟಾಳೋ ನಮ್ಮ ಸನಳ ಹುಡುಗರು गाॾी <laughs> बि

धर्म का कर्मक झगना धर्म दामला कर्म फमदे धर्म का कर्मक झगड़ा

ಕತಿಳದಿಲ್ಲ ಜಿಲ್ಲಾ ನಿಂದೆ ಮಾತ್ರ ಬಿಡಲಿಲ್ಲ ಅಂದೇ ಜಿಲ್ಲಾ ಮಕ್ಕಳು ಸ್ಥಿರವಾಗಿ ಇರ್ತಾರತಿ ನಾಟಕ ಮಾಡ್ರ ಈ ಕಡೆ ಡಿಕ್ಚಕು ಆಗಬೇಕ ಈ ಕಡೆ ಆಧ್ಯಾತ್ಮನ ಕುಣಿಬೇಕ ಏನೈತಿ ಜೀವನದಾಗ ಏನೇನು ಇಲ್ಲ ಎಂಡರು ಮಕ್ಕಳು ಇವರಲ್ಲ ಯಾರ ಎಂಡರು ಮಕ್ಕಳು ಇವರಲ್ಲ ಯಾರ I'm గి సం

ನಿನ್ನ ಕಣ್ಣ ಗುಡ್ಡಿ ಕಳ್ಕೊಂಡಿ ಎಷ್ಟ ಗೊತ್ತ ಓಪನ್ ಓಪನು ಕ್ಲೋಸ್ ಏ ಓಪನ್ ಅಪ್ಪ ಜಗ ನ ಕುರು ಯಾಕೋ ಮಾಬಾಗೇ ನಿಂತಿಗ ನಂಗೆ ಮೊಬಗ್ಯಾವ ಬದುಕಲಿ ಹೆಂಗ ಸ್ವರ್ಣ ಸ್ವರ್ಣ ಆ ಹೇ ಸ್ವರ್ಣ ಏ ನೀನು ನನ್ನ ಮರಿತಿರುವ ನಿಮ್ಮವ್ವನ ತಮ್ಮಣ್ಣ ಮರಿತಿರುವೆ ಯಾ ನಿಮ್ಮ ಮವ್ವ್ವನ ತಮ್ಮನ ಅಂದ್ರೆ ನೀನು ಓ ಇಲ್ಲೈತೆ ನೀನ ರೂಟ್ ಓ ಹಿಂಗಾಗಿ ಯುಗರ್ನ ಬರತನವಾ ಸುವರ್ಣ ಹೇಳ ಮಯೇಶ ಮರ್ತಿರಬೇ ಯಾ ನೀ ನಿನ್ನವ್ವನ ತಮ್ಮಣ ಅದೇಂಗ್ ಸಾಧ್ಯ ಇಲ್ಲ ಮತ್ತೆ ಸೌಳಿಗೆ ಬಂದಾಗ ನೆನಪಾಗತಿಯಾನಿ ಅಗತ್ಯ ನೀ ಗೊತ್ತಾರ ಪ್ರೀತಿ ವಿವಾ ಹೌದ ಬದುಕಲಿ ಹ್ಯಾಂಗ ಹೇ ಲ ಮರತ ನೋಡಿ ಬದುಕಲಿ ಹೇ <atted> ಿ ನೋಡಿದ ಯಾರನ್ನು ಹೌದಾ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇ ನರೊಕ್ಕದ ಮ್ಯಾಲ.

ಹೂಗಾರ್ನ ಈ ಹೂಗಾರ್ನ ಹಾದಿಗಿ ನೂರಾರ ಹುಡುಗಾರ ನೋಡ್ತಾರ ಹೂಗಾರ್ನ ಈ ಹೂಗಾರ್ನ ಹೂಗಾರ್ನ ಈ ಹೂಗಾರ್ನ ಒಬ್ಬಣ್ಣ ಬಾಳ ಪೋರ್ಸ್ ಮಾಡತ್ತನಪ್ಪ ಎಲ್ಲೋ ಕ್ರಾಶ್ನಾಗ ಐನ್ ಕಟ್ಟತ್ತ ಕ್ರಾಶ್ನಾಗ ಐನ್ ಕಟ್ಟತ್ತ ಅದ ಹಾಡ್ಬೇಕತ್ತ ಆಗಿರ್ತಾವ ಹಿಂದ್ ಪ್ಲಾಶ್ಬೇಕ ಹ ಕ್ರಾಶಿನ ಐನ ಕಟ್ಟ ಹಾಕಿದೆ ಹುಡುಗಿ ಧಾವ ಡ್ರೈವರ ಮಾವ ಹುಡುಗಿ ಅನದೇ ಸಿಗ್ನಲ್ ಮಾಡಿ ಬಾಬಾ ಆಡಿಸಿ ಮಾಡಿಸಿ ಖಾಲಿ ಮಾಡದಿದೆ ಸೋಬಾ ಏ ಸೋಬಾ ಅಯ್ಯ ಅಯ್ಯೋ ಟಕಮಕ ಹುಡುಗಿ ನಿಂಗೆ ರಗಡ ಧಾವ ಅಯ್ಯ ಅಯ್ಯೋ ಟಕಮಕ ಹುಡುಗಿ ನಿಂಗೆ ರಗಡ ಧಾವ ಕ್ರಾಶಿನ ಐನ ಕಟ್ಟ ಹಾಕಿದೆ ಹುಡುಗಿ ಧಾವ ಮಾಡಿ ಬಾಬಾ ಅಡಿ ಜಿ ಕಾಲಿ ಮಾಡಿ ಜೇವಾ ಏ ಸೋಬಾ ಏ ಸೋವಾ ಅಯ್ಯಯ್ ಅಯ್ಯೋ ಬಾದಾಮಿ ಹುಡುಗಿ ಹಿಂಗೆನ ರಗಡ್ವಾ ಅಯ್ಯಯ್ ಅಯ್ಯೋ ಬಾದಾಮಿ ಹುಡುಗಿ ಹಿಂಗೆನ ರಗಡ್ ಲಾವಾ ಇಂದ ಅದ ರೀ ಪೈಣ ಮತ್ತಿ ನೂಂದ ಹತ್ತು ಹತ್ತು ನಿಮಿಷ ಜೈ ಹಿಂ ಜೈ ಕರ್ನಾಟಕ ಮತ್ತು ಸುವರ್ಣ ಕರ್ನಾಟಕ